ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ ರಾಮಚಂದ್ರಾಪುರ ಮಠದ ರಾಮೋತ್ಸವದಲ್ಲಿ ಪೂಗ ಪೂಜೆ ವಿಶೇಷ ಸುದ್ದಿ ಮಾಹಿತಿಯೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡು ಹೊಸನಗರ ತಾಲೂಕು ರಾಮಚಂದ್ರಪುರ ಮಠದಲ್ಲಿ ಆರಂಭಗೊಂಡಿರುವ ರಾಮೋತ್ಸವದ ಅಷ್ಟಮಿ ದಿನವಾದ ಶನಿವಾರ ಪೂಗಪೂಜೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಸಾಗರ ಪ್ರಾಂತ್ಯ ವ್ಯಾಪ್ತಿಯಲ್ಲಿ ಅಡಕೆ ಬೆಳೆದ ಸದ್ಭಕ್ತರು ಭಕ್ತಿಯಿಂದ ಸಮರ್ಪಣೆ ಮಾಡಿದ ಅಡಕೆ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿಗಳವರು ಪೂಜೆ ನೆರವೇರಿಸಿ ಬೆಳೆಗಾರರ ಬದುಕು ಹಸನಾಗಲಿ ಜೊತೆಗೆ ಅವಲಂಬಿತರೆಲ್ಲರೂ ನೆಮ್ಮದಿಯಿಂದ ಇರುವಂತಾಗಲಿ ಎನ್ನುವ ಪ್ರಾರ್ಥನೆಯನ್ನು ಧಾನ್ಯಲಕ್ಷ್ಮಿಯಲ್ಲಿ ಸಲ್ಲಿಸಿದ್ದಲ್ಲದೆ ಸಮಸ್ತ ಸದ್ಭಕ್ತರಿಗೆ ಉಳಿತು ಹಾರೈಸಿದರು ಈ ವೇಳೆ ಉದ್ಯಮಿ ಮಧುಕರ್ ನರಸಿಂಹ ಹೆಗಡೆ ಅವರ ಕುಟುಂಬದವರು ಪೂಗಪೂಜೆಯಲ್ಲಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು ಇದಕ್ಕೂ ಮುನ್ನ ರಾಮೋತ್ಸವದ ಅಂಗವಾದ ಅಖಂಡ ಭಜನೆ ಸೀತಾಮಾತೆಗೆ ಉಡಿ ಸೇವೆ ಅಲ್ಲದೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿತು ಹಾಗೂ ಶ್ರೀರಾಮದೇವರ ಪುಷ್ಪ ರಥೋತ್ಸವ ನಡೆಯಿತು ರಾತ್ರಿ ಬಡಗುತಿಟ್ಟಿನ ಪ್ರಸಿದ್ಧ ಕಲಾವಿದರ ಕೂಡಿಕೆಯಲ್ಲಿ ಯಕ್ಷಗಾನ ಪ್ರದರ್ಶನ ಏರ್ಪಡಿಸಲಾಯಿತು ಹಿಮ್ಮೇಳದಲ್ಲಿ ಸುಜನ್ ಗಣೇಶ್ ಹೆಗಡೆ ಗುಂಡು ಮನೆ ಸಂಪ ಲಕ್ಷ್ಮೀನಾರಾಯಣ ಮಂಜುನಾಥ್ ಗುಡ್ಡೆದಿಂಬ ಶ್ರೀವತ್ಸ ಗುಡ್ಡೆದಿಂಬ ಪಾಲ್ಗೊಂಡಿದ್ದ ಹಾಗೂ ಪಾತ್ರಧಾರಿಗಳಾಗಿ ರಾಮಚಂದ್ರ ಹೆಗಡೆ ಕುಂಡದಕುಳಿ ಗಣಪತಿ ಹೆಗಡೆ ತೋಟಿ ಮನೆ ಸಂಜೆ ಬೆಳೆಯೂರು ಮಹಬಳೇಶ್ವರ ಭಟ್ ಇಟಗಿ ಶ್ರೀಧರ್ ಭಟ್ ಚಪ್ಪರಮನೆ ರಮೇಶ್ ಐತೋಮನೆ ಮತ್ತು ಮತ್ತಿತರರು ಇದ್ದರು

राजी बसतनम ते ला

हा okay.